ನೀವು ಹೇಳ್ತೀರಲ್ಲ ಮ್ಯೂಚುವಲ್ ಫಂಡ್ ಸರಿ ಇದೆ ಮಾಹಿ ಭಾಯ್, ಅದಕ್ಕೆ ನಾನು ಈ ಸಲ SIP ಮಾಡಿ ಮ್ಯೂಚುವಲ್ ಫಂಡ್ಸ್ನಲ್ಲಿ ಹಣ ಹಾಕಿದೆ.
ಹ್ಮ್ ಹ್ಮ್.
ನಂಗೆ ತಿಳ್ಕೊಳ್ಳೋದಿತ್ತು ಈ KYC ವಿಷಯ ಏನು ಅಂತ. ನೋಡಿ.
ಮಾಡಿಬಿಡು.
ಸಲೂನ್ ನೋಡ್ಲಾ, ಇದೆಲ್ಲ ಮಾಡ್ಲಾ, ಟೈಮ್ ಯಾರಿಗಿದೆ?
ಅರೆ ತುಂಬಾ ಸುಲಭ. mutualfundssahihai.comಗೆ ಅಥವಾ ನಿನ್ನ ಮ್ಯೂಚುವಲ್ ಫಂಡ್ನ ವೆಬ್ಸೈಟ್ಗೆ ಹೋಗಿ PAN ನಂಬರ್ ಹಾಕು, ಮತ್ತೆ ಇಷ್ಟೇ ನೋಡು ನಿನ್ನ KYC status ರಿಜಿಸ್ಟರ್ಡಾ ಅಥವಾ ವ್ಯಾಲಿಡೇಟೆಡಾ ಎಂದು.
ರಿಜಿಸ್ಟರ್ಡ್ ಆಗಿದ್ರೆ?
ಆಧಾರ್ ಮತ್ತು PAN card ಬಳಸಿ ನಿನ್ನ KYC status validate ಮಾಡು. ಇದು ಅಗತ್ಯ, ಮತ್ತೆ ಹೆಚ್ಚು ಟೈಮ್ ಕೂಡ ಬೇಕಾಗಿಲ್ಲ.
ಮತ್ತೆ ವ್ಯಾಲಿಡೇಟೆಡ್ ಆಗಿದ್ರೆ?
ಹಾಗಿದ್ರೆ ಸರಿ ಇದೆ.
ಸರಿ ಇದೆ.
ಮಾಹಿ ಭಾಯ್, ಈ ತನಕ ಇನ್ವೆಸ್ಟ್ ಮಾಡಿಲ್ಲವಾದ್ರೆ?
ಯಾಕೆ ಕಾಯ್ತಾ ಇದ್ದೀರಿ? KYC ಮಾಡಿ ಮತ್ತೆ ಮೈದಾನಕ್ಕೆ ಇಳೀರಿ.
ಸರಿ ಇದೆ.
ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆಯ ಅಪಾಯಗಳಿಗೆ ಅಧೀನವಾಗಿವೆ. ಸ್ಕೀಮ್ ಸಂಬಂಧಿತ ಎಲ್ಲ ದಸ್ತಾವೇಜುಗಳನ್ನು ಗಮನವಿಟ್ಟು ಓದ್ಕೊಳ್ಳಿ.